ಬಾ ನೇತ್ರ, ಮುಗೀತು ಕಂತೆ, ಬಾ ಟೀ ಇಟ್ಕೊಡ್ತೀನಿ ಬಾ, ಕುತ್ಕೋ ಬಾ. ಅಯ್ಯೋ ಅಕ್ಕ, ನನಗೂ ಕೆಲಸ ಬೇಕಂತೆ. ಕೆಲಸ ಇರೋ ಟೈಮಲ್ಲಿ ಯಾವ ಟೀಯು ಬೇಡ ಏನು ಬೇಡ, ಮಧ್ಯಾಹ್ನಕ್ಕೆ ಬರ್ತೀನಿ, ಅದೇನು ಮಾಡ್ತಾ ಇದೀ ಮಾಡು, ಬರ್ತೀನಿ ಕಂತ ಮೇಲಿಂದ. ಸುಮ್ಮನೆ ಬಂದೆ ಕಂತೆ, ಏನು ಮಾಡ್ತಾ ಇದೀಯ ಅಂತ ನೋಡ್ಕೋಗಕ್ಕೆ. ಎಲ್ಲ ನಿಮ್ಮ ಅತ್ತೆ ಮತ್ತೆ ನಿನ್ನ ನಾದ್ನಿ ಕಾಣ್ತಾನೆ ಇಲ್ಲ. ರಾಣಿ ಊರಿಗೆ ಹೋಯ್ತೀನಿ ಅಂತಿದ್ಲ, ಅದಕ್ಕೆ ನಮ್ಮ ಅತ್ತೆ ಬಾವರೆಕಾಯಿ ಕುಯ್ಕೊ ಬರೋದ ಅಂತ ಕರ್ಕೊಂಡು ಹೋಗೈತೆ ಹೊಲ್ದ ಹತ್ರಕ್ಕೆ. ಅವ್ರು ಬರೋಷ್ಟೊತ್ತಿಗೆ ನೇತ್ರ ಸ್ನಾನ ಮಾಡ್ಕೊಬಿಡ್ತೀನಿ. ಸ್ನಾನ ಮಾಡ್ಕೊಬಿಟ್ಟು ಒಂಚೂರು ತಿಂಡಿಗೆ ರೆಡಿ ಮಾಡ್ಬಿಡ್ತೀನಿ ಕಣವ. ಸರಿ ಸರಿ ಮಾಡಕ್ಕ, ಆಮೇಲಿಂದ ಬರ್ತೀನಿ. ಸರಿ ಕಣ್ಣೇತ್ರ, ಆಯಿತು ಬಾ ಆಮೇಲಿಂದ. ತಡಿ, ಎಲ್ಲ ಕೆಲಸ ಮುಗೀತು, ಹೋಗಿ ನೀರಲ್ಲಿ ನೋಡ್ಕೊಬರ್ತೀನಿ. ಅಯ್ಯೋ, ನೀರಲ್ಲಿ ಕೆಟ್ಟೆ ಹೋಗೈತಲ್ಲ, ಬರೀ ಕೆಂಡ ಆಡ್ತೈತೆ. ಮನೆ ಕೆಲಸ ಮಾಡಕ್ಕೆ ನಿಂತ್ಕೊಂಡ್ರೆ ಈ ಕಡೆ ನೀರಲ್ಲೇ ನೋಡೇ ಇಲ್ಲ ನಾನು. ತಡಿ, ಒಂಚೂರು ಬೆಂಕಿನಾರ ಹಾಕದ, ಇಲ್ಲ ನಾಲ್ಕು ಸೌದೆನಾರ ತಂದು ಹಾಕ್ತೀನಿ. ಒಲೆ ಉರಿತಾ ಇಟ್ಕೊಳಪ್ಪ ಇವಾಗ. ಬೇಗ ಬೇಗ ನೀರು ಕಾದ್ಬಿಟ್ರೆ ಸ್ನಾನ ಮಾಡ್ಕೊಬಿಡ್ತೀನಿ ಅವ್ರು ಬರೋಷ್ಟೊತ್ತಿಗೆ. ನೀರು ಕಾದವೆ, ಬೇಗ ಬೇಗ ಸ್ನಾನ ಮಾಡ್ಕೊಬಿಟ್ಟು ಪೂಜೆ ಮಾಡಿಬಿಟ್ಟು ತಿಂಡಿ ಮಾಡಿಬಿಡೋದು ಅವ್ರು ಬರೋಷ್ಟೊತ್ತಿಗೆ. ಪೂಜೆ ಎಲ್ಲ ಆಗೈತೆ, ಇವ್ರೇನು ಇಷ್ಟೊತ್ತಾದರೂ ಒಬ್ರು ಕಾಣಿಸ್ತಾನೆ ಇಲ್ವಲ್ಲ, ಮನೆಗ್ಯಾರು ಬರಲೇ ಇಲ್ವಲ್ಲ? ಇಷ್ಟೊತ್ತಾದ್ರೂ ಒಬ್ರು ಬರಲೇ ಇಲ್ವಲ್ರಿ, ಅದಕ್ಕೆ ಹೊಲ್ತಾಗ ಹೋಗೋದ ಅನ್ಕೊಂಡಿದ್ದೆ. ಇಷ್ಟೊಂದು ಲೇಟಾಗಿ ಬರೋದು ನೀವು?
ಲೇ ರಾತ್ರಿ ಡೈರಿಗೆ ಹಾಲು ಹಾಕೋಕೆ ಹೋಗಿದ್ನಲ್ಲ, ಆವಾಗಲೇ ಭೀಮಣ್ಣ ಸಿಕ್ಕಿದ್ದ. ಅದೇ ನೈಟು ಹೊಸ ವರ್ಷದ ಪಾರ್ಟಿ ಮಾಡೋದು ಬಾ ಅಂತ ಕರೆದ, ಅದಕ್ಕೆ ಹೋಗಿದ್ದೆ. ಅಲ್ಲೇ ಮಲಿಕೊಬಿಟ್ಟು ಬರೋದು ಲೇಟಾಗೋಯ್ತು.
ಸರಿ ಆಯಿತು, ಬನ್ನಿ ತಿಂಡಿ ಹಾಕೊಡ್ತೀನಿ. ಹಂಗೆ ಹೊಲ್ದ ಹತ್ರ ಹೋಗ್ಬಿಟ್ಟು ಅತ್ತೆಲ್ಲ ಕಳೆದ್ಬಿಟ್ಟು ಬರ್ತೀನಿ.
ಅದೆಂಥ ಮಟನ್ ತಂದಿದ್ರೋ ಕಾಣೆ, ಅದೇ ಜೀರ್ಣ ಆಗಿಲ್ಲ, ಹೊಟ್ಟೆ ಉಬ್ರಿಸ್ಕೊಂಡಂಗೆ ಆಗ್ಬಿಟ್ಟೈತೆ. ಒಂದು ಲೋಟ ಟೀ ಕೊಡು ಸಾಕು ಇವಾಗ.
ಸರಿ ಆಯಿತು, ಟೀನೇ ಕೊಡ್ತೀನಿ.
ಅವ್ವ ಹೊಲ್ದ ಹತ್ರ ಹೋಯ್ತು ಅಂದೆ ಅಲ್ವಾ, ತಡಿ ಅವ್ವ ಅನ್ನೋ ಹತ್ರ ಕೇಳ್ಕೊಬತ್ತೀನಿ. ಮನೆಗೆ ಒಂದು ಎರಡು ಕೆ ಜಿ ಮಟನ್ ತರೋದು ಅಂದ್ಕೊಂಡಿವ್ನಿ. ಮೇಲ್ಗಡೆ ಮೊಗಣ್ಣನ ಕುಯ್ತಾವನಂತೆ, ಹೇಳ್ಬಿಟ್ಟು ಬಂದೆ ಬರಬೇಕಾದ್ರೆ ಒಂದು ಬೋಸಿನೋ ಅಥವಾ ಒಂದು ಕವರ ಕೊಡು, ಹಾಕಿಸ್ಕೊಬತ್ತೀನಿ ಬರಬೇಕಾದ್ರೆ. ಹಂಗೆ ಬೀರಲ್ಲಿ ಒಂದು ಎರಡು ಸಾವಿರ ತಗೋಬ, ಮಟನ್ಗೆ ದುಡ್ಡಿಲ್ಲ ನನ್ನ ಹತ್ರ ಕೊಡೋಕ್ಕೆ.
ರೀ, ಮೊನ್ನೆ ಮಾಡಿದ್ದಿಲ್ವ ಚಿಕನ್ನ, ಏನು ಮಾಡಕ್ಕೆ ಮಟನ್ ಬಿಟ್ರಿ? ಇವಾಗ ಯಾರು ತಿಂದರು? ಅದನ್ನೇ ಮಿಕ್ಕಿಸ್ಕೊಂಡು ಚೀಟಿ ಕಟ್ಟದ, ಚೀಟಿಗೆ ಬೇರೆ ದುಡ್ಡಿಲ್ಲ, ಇರೋದು ಎರಡು ಸಾವಿರ ನಿಮಗೆ ಕಟ್ಬಿಟ್ರೆ ಚೀಟಿಗೆ ಏನು ಮಾಡೋಣ ನೀಡಿ.
ಲೇ ಚೀಟಿಗೆ ನಾನು ಏನಾದರೂ ಮಾಡಿ ನಿಂಗೆ ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ. ಅವತ್ತಿಂದಿದ್ದು ಚಿಕನ್ ಅಲ್ವಾ, ಬಾ ಒಂದು ಎರಡು ಕೆ ಜಿ ಮಟನ್ ತಗೊಬತ್ತೀನಿ. ಒಂದು ಮಾತು ಅವನು ಕೇಳ್ಕೊಡ್ತೀನಿ ತಡಿಯವ್ವ, ಅವಳು ಒಂಥರ ಮಿಕ್ಕಿಂದ ನಾನು ಕೇಳ್ದಂಗೆ ತಂದಲ್ಲ ಅಂತ ಕುಣಿತಾಳೆ. ಹೊಲ್ದ ಹತ್ರ ಹೋಗ್ಬಿಟ್ಟು ಬರ್ತೀನಿ, ಒಂದು ಬೋಸಿನೋ ಅಥವಾ ಒಂದು ಕವರ್ನೋ ಏನೋ ಇಟ್ಟಿರು, ಬೇಗ ಬರ್ತೀನಿ.
ಸರಿ ಆಯಿತು, ಏನೋ ಮಾಡ್ಕೊಳ್ಳಿ.
ಲೇ ಚೆನ್ನಾಗಿ ಕಾಣ್ತಾ ಕಣ್ಲೆ ಈ ಸೀರೆಲೊಳೆ, ಇವಾಗ ಮದುವೆ ಮಾಡ್ಕೊಬಂದಿರೋ ಹೆಣ್ಣಂಗೆ ಕಾಣ್ತಾದಿ.
ರೀ, ಇದೆಲ್ಲ ನೈಸು ಗೀಸು ನನ್ನ ಹತ್ರ ಹೊಡೆಯಕ್ಕೆ ಬರಬೇಡಿ, ಹೋಗಿ ಅದೇನು ಒಂದತ್ರ ಕೇಳ್ಕೊ ಬರೋಗಿ.
ಇವಳು ಒಂಥರ, ನಾನೇನೇ ನಿಜ ಹೇಳಿದ್ರು ಇವಳು ನಂಬಕ್ಕಿಲ್ಲ. ಏನಾದರೂ ಮಾಡ್ಕವ. ಸರಿ ಬಿಡು, ಹೊಲ್ದ ಹತ್ರ ಹೋಗ್ಬಿಟ್ಟು ಬರ್ತೀನಿ.
ಇವನಿಗೇನೂ ಇಲ್ಲ ನಮ್ಮ ಮನೆಯವನಿಗೆ, ಬರೀ ಮಟನ್ ತಿನ್ನೋದು ಚಿಕನ್ ತಿನ್ನೋದು ಬರೀ ಇದೆಯಾ. ನಾನು ಹೆಂಗೋ ಚೀಟಿಗೆ ಆಯ್ತದೆ ಎರಡು ಸಾವಿರ ಅಂತ ಇಟ್ಕೊಂಡಿದ್ದೆ ಕಣವ, ಅದನ್ನೂ ಇಸ್ಕೊಂಡೋಯ್ತವ್ರೆ. ಚೀಟಿಗೆ ಏನು ಮಾಡ್ತಾರೋ ಕಾಣೆ, ಕೊಡ್ತಾರೋ ಕೈ ಎತ್ತುತ್ತಾರೋ.
ಏನಕ್ಕ ಏನೋ ಯೋಚನೆ ಮಾಡ್ತಾ ನಿಂತಿದ್ದಿ?
ಭಾಷ ಅಂತ ಏನು ಯೋಚನೆ ಮಾಡಲಿ, ಮುಂದಿನ ವಾರ ಚೀಟಿ ಅಲ್ವಾ? ಚೀಟಿಗೆ ವಾರ ವಾರನೂ ದುಡ್ಡು ಎಲ್ಲಿಂದ ತರೋದು ಅನ್ನೋದೇ ಒಂದು ದೊಡ್ಡ ಯೋಚನೆ ಆಗ್ಬಿಟ್ಟೈತೆ ನನಗೆ.
ಹ್ಞೂ ಕನಕ, ಚೀಟಿದೆ ಒಂದು ದೊಡ್ಡ ಯೋಚನೆ ಕನಕ. ಆದರೂ ಕಷ್ಟಕ್ಕೆ ಕೊಟ್ಟಿರ್ತಾರಲ್ವಾ, ಹೆಂಗಾದ್ರೂ ಮಾಡಿ ಕಟ್ಟಲೇಬೇಕಲ್ವಾ?
ಹ್ಞೂ ಕಷ್ಟ ಅಂತ ಅದು ನಿಜನೇ.
ಸರಿ, ಹಬ್ಬಕ್ಕೆ ಏನಕ್ಕ ಸ್ಪೆಷಲು? ನಾದ್ನಿ ಬೇರೆ ಮನೇಲೆ ಅವಳೆ, ಏನು ಮಾಡ್ತಿದೀಯಾ?
ಶಾಂತನ ಕೆಲಸ ಎಲ್ಲ ಮುಗ್ದಿರ್ಬೇಕು, ಅದಕ್ಕೆ ಇವತ್ತು ಬಂದವಳೆ ಫ್ರೀ ಮಾಡ್ಕೊಂಡು.
ಹಂಗೇನಿಲ್ಲ ಬಾ ನೇತ್ರಕ್ಕ, ನಾನು ಡೈಲಿ ಬರ್ತೀನಿ ಕಂತೆ. ಫ್ರೀ ಇರಲಿ ಇಲ್ಲದೆ ಹೋಗ್ಲಿ, ಐದು ನಿಮಿಷ ಬಂದ್ಬಿಟ್ಟು ಹೋಯ್ತೀನಿ. ಕೇಳು ಬೇಕಾರೆ ಪದ್ಮಕ್ಕನ.
ಬಾ ನೇತ್ರ ಬತ್ತಳ್ಕಂತೆ. ಶಾಂತ ಬತ್ತಿರ್ತಾಳೆ ನಮ್ಮ ಮನೆಗೆ. ನೀನು ಬಂದಾಗ ಅವಳು ಬರೋಕಿಲ್ಲ, ಅವಳು ಬಂದಾಗ ನೀನು ಬರೋಕಿಲ್ಲ, ಅದಕ್ಕೆ ಗೊತ್ತಾಗಿಲ್ಲ ಕಂತೆ. ಬೈ ಕಡೆಗೆ ಬಾ, ಕುತ್ಕೋ ಬಾ.
ಇನ್ನೇನಕ್ಕ ಸಮಾಚಾರ? ಏನು ನಿನ್ನ ನಾದ್ನಿ ಇಲ್ಲೇ ಉಳ್ಕೊಬಿಟ್ಟವಳೆಲ್ಲ? ಯಾವತ್ತಂಗೆ ಉಳ್ಕೊತಿದ್ದಿಲ್ಲ, ಈ ಸಲ ಏನು ಒಂದು ಎರಡು ದಿನ ಉಳ್ಕೊಬಿಟ್ಟವಳೆಲ್ಲ?
ಏ ಸುಮ್ಮನೆ ಉಳ್ಕೊಂಡ್ಲು ಕಣ್ಮಗ, ಉಳ್ಕೊ ಉಳ್ಕೊ ಅಂತ ಹಿಂಸೆ ಮಾಡಿದ್ವಾ ಅತ್ತಾಗಿದ್ದೇ ಬಿಟ್ಲು. ಸರಿ, ಇವಾಗ ಎಲ್ಲೋದ್ರಕ್ಕ? ಯಾರು ಕಾಣಿಸ್ತಾನೆ ಇಲ್ಲ ಮನೇಲಿ. ಏ ರಾಣಿ ಊರಿಗೆ ಹೋಯ್ತೀನಿ ಅಂತಿದ್ಲ, ಅದಕ್ಕೆ ನಮ್ಮ ಅತ್ತೆ ಅವರೆಕಾಯಿ ಬಿಟ್ಕೊಂಡಿತ್ತು. ಬಾ ಕುಯ್ ಕೊಡ್ತೀನಿ ಅಂತ ಹೊಲ್ದ ಹತ್ರ ಕರ್ಕೊಂಡು ಹೋಗೈತೆ. ಇನ್ನೂ ತಿಂಡಿಗೂ ಬಂದಿಲ್ಲ ಕಣ್ಣೆ ಹತ್ರ. ಓಹೋ, ಅವರೆಕಾಯಿ ಕಿತ್ಕೊ ಬರಕ್ಕೆ ಹೋಗವ್ರಾ? ಅವಮ್ಮ ಅವತ್ತು ನಮ್ಮ ಮನೆ ಹತ್ರ ಅಂತಿತ್ತು ನಿಮ್ಮತ್ತೆ, ಅಯ್ಯೋ ನನ್ನ ಮಗಳು ಬರ್ತಾಳೆ, ಅವರೆಕಾಯಿ ಕೊಟ್ಟು ಕಳಿಸ್ಬೇಕು, ಯಾವತ್ತು ಬತ್ತಾಳೋ ಕಾಣಿ ಅಂತ ಅಂತಿತ್ತಪ್ಪ. ಹ್ಞೂ ಕಣವ, ಅದಕ್ಕೆ ಬಿಟ್ಕೊಂಡವ್ರೆ ಅವರೆಕಾಯಿನ, ಒಬ್ರು ಕೈಲೂ ಕಿಲ್ಸಿಲ್ಲ, ಒಂದು ಕಾಳ್ನುವೆ ಕೊಟ್ಟು ಕಳಿಸ್ಬೇಕು ಅಂತ.
ಹ್ಞೂ ಕನಕ, ನಿಮ್ಮ ಅತ್ತೆಗೆ ನಿಮ್ಮ ರಾಣಿನ ಕಂಡ್ರೆ ಹೊಸಿ ಒಂದು ಇಷ್ಟ ಅಲ್ಲ ಅಲ್ವಾ? ನಮ್ಮ ಅವಧಿರವ್ರೆ ವರ್ಷಕ್ಕೊಂದ್ಸಲಿನೂ ಕರೆಕ್ಟಾಗಿ ಏನೂ ತಂದ್ಕೊಡೋಕ್ಕಿಲ್ಲ. ತಂದ್ಕೊಡೋದು ಬೇಡ, ನೋಡ್ಕೊಂಡು ಹೋಗೋಕಾರ ಬರಬಾರ್ದಾ? ನೆಟ್ಟಗೆ ತಿರ್ಗಿ ನೋಡೋಕೆ ಇಲ್ಲ ಕನಕ, ನಮ್ಗೆ ಅದೇ ಬೇಜಾರು.
ನಾನು ಯಾವ್ದನ್ನೂ ತಲೆಗೆ ಹಾಕ್ಲಕ್ಕಿಲ್ಲ ಕಂದ್ರವ, ನನ್ನ ಪಾಡ್ ನಂಗಾಯ್ತು, ನನ್ನ ಕೆಲಸ ನಂಗಾಯ್ತು, ನಮ್ಮ ಅತ್ತೆ ಏನಾದರೂ ಮಾಡ್ಕೊಳ್ಳಿ. ಏನ್ರಲ್ಲೇ ಎಲ್ಲಾರ್ದು ಕೆಲಸ ಮುಗೀತಾ? ಎಲ್ಲ ಒಟ್ಟಿಗೆ ಕೂತ್ಕೊಂಡ್ಬಿಟ್ಟಿದ್ದೀರಲ್ಲ? ಅಯ್ಯೋ ಬಾ ಭದ್ರಮ್ಮ, ಕೆಲಸ ಆಯ್ತು ಕಂತೆ. ಏನು ಕೆಲಸ ಮಾಡಕ್ಕೆ? ಎಲ್ಲ ನೆನ್ನೆಲೆ ಎತ್ಕೊಂಡಿದ್ವಲ್ಲ, ಇವಾಗ ಸೀಟ್ಕ ಬಂದೀವಿ ಕಂತೆ, ಮುಗೀತು ಕಂತೆ. ಸರಿ ಆಯಿತು, ನಿಮ್ಮ ಅತ್ತೆ ಎಲ್ಲ ಕಾಣಿಸ್ತಾನೆ ಇಲ್ಲ? ನಿಮ್ಮ ಅತ್ತೆ ನೋಡೋದಂತ ಬಂದೆ ಕಣವ. ಏ ಅದೇ ಭದ್ರಮ್ಮ, ನಮ್ಮ ರಾಣಿ ಬಂದಿದ್ದಲ್ಲ, ಅವಳಿಗೆ ಅವರೆಕಾಯಿ ಕಿತ್ಕೊಡೋದಂತ ಹೋಗೋರೆ ಹೊಲ್ದತ್ರಕ್ಕೆ. ಓಹೋ, ಅವರೆಕಾಯಿ ಕೀಳಕ್ಕೆ ಹೋಗೋರಂತೆ. ತಡಿ, ನಾನು ಹೊಲ್ದತ್ರಕ್ಕೆ ಹೋಗ್ಬಿಡ್ತೀನಿ. ಹೆಂಗೋ ನೈಸ್ ಹೊಡ್ಕೊಂಡು ಒಂದು ಒಪ್ಪತ್ತು ಸಾರಿಗೆ ಕಾಳು ಮಾಡ್ಕೊ ಬರ್ಬೋದು. ಬಂದ್ರಮ್ಮ ಈ ಕಡೆಗೆ, ಬಮ್ಮ ಈ ಕಡೆ ಕುತ್ಕೊ ಬಮ್ಮ. ಸರಿ, ಅದೇನು ಮಾತಾಡಿ, ನಾವಿದ್ರೆ ನೀವು ಮಾತಾಡ್ತೀರಾ? ಬರ್ತೀನಿ, ನಂಗೊಂಚೂರು ಕೆಲಸ ಐತೆ, ನಿಮ್ಮ ಅತ್ತೆ ಬಂದ್ಮೇಲೆ ಬರ್ತೀನಿ. ಇಲ್ಲಾಂದರೆ ಹೊಲ್ದತ್ರಕ್ಕೆ ಹೋಗ್ಬಿಟ್ಟು ಬರ್ತೀನಿ ತಡಿ ಪದ್ಮ.
ನೋಡು ಇವಮ್ಮನ, ನಾವೇನಮ್ಮ ಮಾತಾಡ್ತೀವಿ? ನೀನಿದ್ರೆ ಮಾತಾಡೋಕ್ಕೇನು ಕಷ್ಟ? ಮಮ್ಮ ಕೂತ್ಕೊ ಬಮ್ಮ, ನಾವೇನೋ ಅಂತಂದು ಮಾತಾಡೋಕ್ಕಿಲ್ಲ ಕಂತೆ.
ಲೇ, ನಾನು ಹಿಂಗೆ ಹೇಳದ್ನ ಲೋಕಾರೂಢಿ ಅಂದೆ ಕಂಡು ಕೂತ್ಕೋ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಕೊಂಡು ಯಾಕೆ ನೋಡ್ಕತಿ? ಸರಿ ಕಣ್ ಪದ್ಮ, ನಾನು ಹೊಲ್ದಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಸರಿ ಕಣಮ್ಮ, ಆಯಿತು.